Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಸ್ಪೆಷಲ್ ಅಂದರೆ ಮದರ್ಸ್ ಡೇ ಸ್ಪೆಷಲ್ ಮತ್ತು ರಂಜು ಬರ್ಡೇ ಸೆಲೆಬ್ರೇಷನ್. ಚಿಕ್ಕದಾಗಿ ಜಾಸ್ತಿ ಏನು ವ್ಲಾಗ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಅದನ್ನ ಆ್ಯಡ್ ಮಾಡ್ತೀನಿ. ಸೊ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ಲ, please like, share and comment. And ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಮಾಡಿ. ನೋಡಿ, ಮನೆ ಸೈಲೆಂಟಾಗಿದೆ. ಇದಕ್ಕೆ ಕಾರಣ ಏನು ಗೊತ್ತಾ? ವೀರು ನಮ್ಮಪ್ಪ ಜೊತೆ ಇಲ್ಲೇ ವಾಕ್ ಹೋಗಿದ್ದಾನೆ. ಸುಮ್ಮನೆ ಒಂದು ರೌಂಡು ಆಚೆ ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೋಗಿದ್ದಾನೆ. ತಿಂದಿಲ್ಲ ಅವ್ನು, ಯಾಕೋ ಗೊತ್ತಿಲ್ಲ. ಬೆಳಗ್ಗೆ ಅರ್ಧಂಬರ್ಧ ತಿಂದ್ಬಿಟ್ಟು ಫುಲ್ಲು ಒಂಥರ ಜೋಶಲ್ಲಿದ್ದ. ನಮ್ಮಪ್ಪ ಬೇರೆ ಬಂದಿದ್ದರು, ಅವ್ರ ಜೊತೆ ಒಂದು ಆಟ ಆಡಿಕೊಂಡು ಈಗ ಆಚೆ ಕರ್ಕೊಂಡು ಹೋಗಿದ್ದಾರೆ. ಸೊ ಹಾಗಾಗಿ ಸೈಲೆಂಟಾಗಿದೆ ಮನೆ. ಸೊ ನನಗೂ ಸಿಕ್ಕಿದೆ ಚಾನ್ಸ್ ಅಂದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ಬಿಟ್ಟೆ. ಅವ್ನಿದ್ರೆ ಏನು ಗೊತ್ತಾ, ನಿಜ ವ್ಲಾಗ್ ಮಾಡೋಕ್ಕಾಗಲ್ಲ, ಏನಾದರೂ ಒಂದು ಆಗ್ತಾಯಿದೆ. ನಂಗೆ ಸಖತ್ತು ವ್ಲಾಗ್ಸ್ ನೀವೇ ನೋಡಿರ್ಬೋದು, ನಾನು ಅಷ್ಟು ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ. ನನ್ನ ಟೈಮೆಲ್ಲ ಅವನೇ ತೊಗೊತಾ ಇದ್ದಾನೆ. ಆ್ಯಂಡ್ ಇವತ್ತು ಅವ್ನು ಇರಲಿಲ್ವಲ್ಲ, ಸರಿ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ. ಹೆಂಗಿದ್ರು ಮದರ್ಸ್ ಡೇದು ರಂಜು ಬರ್ಡೇ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ಅದನ್ನೆಲ್ಲ ಹಾಕಿ ಒಂದು ವ್ಲಾಗ್ ಮಾಡಿ ಹಾಕ್ಬೋದು, ಚೆನ್ನಾಗಿರುತ್ತೆ, ನೆನಪು ಕೂಡ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇವತ್ತಿನ ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಬೆಳಗ್ಗೆನೆ ಬಟ್ಟೆ ಎಲ್ಲ ತೆಗ್ದು ವಾಶ್ಗೆ ಹಾಕಿದ್ದೀನಿ, ಬೆಡ್ ಸ್ಪ್ರೆಡ್ ಎಲ್ಲ. ಇದು ಯೂಶ್ವಲಿ ವೀಕ್ಲಿ 2 ಟೈಮ್ಸ್ ಮಾಡಿಬಿಡ್ತೀನಿ. ಒಂದು ಸತಿ ನಮ್ಮದು ಮಾಸ್ಟರ್ ಬೆಡ್ರೂಮ್ದು ಹಾಕ್ಬಿಟ್ರೆ, ಒಂದು ಸತಿ ಸುನಿ ಬೆಡ್ರೂಮ್, ಈ ಥರ ಹಾಕ್ಬಿಟ್ಟಿರ್ತೀನಿ. ಸೊ ಅದನ್ನೀಗ ಎತ್ತು ಒಣಗಾಕೋದಷ್ಟೇ. ಒಣಗಾಕ್ಬಿಟ್ಟು ಒಂಚೂರು ಸ್ಕಿನ್ ಕೇರ್ ಏನಾದ್ರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಒಂಚೂರು ಚೆನ್ನಾಗಿ ಕಾಣಿಸೋಕ್ಕೆ. ಆ್ಯಂಡ್ ಹಿಂಗೆ ನೋಡಿ, ಸ್ವಲ್ಪ ಹೀಟ್ಗೂ ಅನ್ನೋ ಗೊತ್ತಿಲ್ಲ, ಪಿಂಪಲ್ಸ್ ಎಲ್ಲ ಆಗ್ತಾಯಿದೆ. ಆ್ಯಂಡ್ ತುಂಬ ಸ್ಕಿನ್ ಒಂಥರ ಅನ್ನಿಸ್ತಾ ಇದೆ. ಸೊ ಒಂಚೂರು ಸ್ಕಿನ್ ಕೇರ್ ಏನಾದ್ರು ಮಾಡ್ಕೊತೀನಿ. ಸೊ ಬನ್ನಿ, ಫೇಸ್ ಪ್ಯಾಕ್ ಮಾಡೋಣ ಅಂದ್ಬಿಟ್ಟು ಚಿಯಾ ಸೀಡ್ಸ್ನ ಸೋಕ್ ಮಾಡಿ ಇಟ್ಟಿದ್ದೀನಿ. ನೋಡೋಣ ಹೆಂಗಾಗುತ್ತೆ. ಯಾವುದೋ ರೀಲ್ಸಲ್ಲಿ ನೋಡ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಇದನ್ನು ಹೆಂಗೆ ಹಚ್ಕೊಳ್ಳೋದು ಏನು ಮಾಡೋದು ಗೊತ್ತಿಲ್ಲ, ನೋಡೋಣ. ಪಾತ್ರೆ ಎಲ್ಲ ವಾಶ್ ಆಗಿದೆ, ಅಡುಗೆ ರೆಡಿ ಇದೆ. ಸುನಿ ಒಂಚೂರು ಬಟ್ಟೆ ಒಣಗಾಕಕ್ಕೆ ರೆಡಿ ಹೆಲ್ಪ್ ಮಾಡ್ತಾಯಿದ್ದಾರೆ. ದೊಡ್ಡ ದೊಡ್ಡ ಬೆಡ್ ಸ್ಪ್ರೆಡ್ ಇತ್ತು. ಸೊ ಹಾಗೆ ಇನ್ನೂ ಇದು ಅರೇಂಜ್ ಮಾಡಬೇಕು ವೀರು ರೂಮ್ನ. ಎಲ್ಲ ಚೇಂಜ್ ಮಾಡಿದ್ದೀನಿ ನೋಡಿ. ಸೈಲೆಂಟಾಗಿದೆ ಮನೆ. ಆದರೂ ಎಲ್ಲ ಚೆಲ್ಬಿಟ್ಟು ಹೋಗೋನೆ ಕಳ್ಳ. ಕುಕ್ಕು ಹಾಸ್ಬೇಕು.
ಓಕೆ ಗೈಸ್, ಈಗ ಸ್ಕಿನ್ ಕೇರ್ ಮಾಡೋಣ ಅಂತ. ಸ್ಕಿನ್ ತುಂಬಾ ಡಲ್ ಆಗಿದೆ ಆ್ಯಂಡ್ ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಈ ಸುಮ್ಮನೆ ರೀಲ್ಸಲ್ಲಿ ನೋಡಿದೆ ಮಾಡೋಣ ಚಿಯಾ ಸೀಡ್ ಪ್ಯಾಕ್ ಅಂತ, ಬಟ್ ನೋಡಿ ಹಚ್ಕೊಳ್ಳೋಕೆ ಆಗ್ತಾಯಿಲ್ಲ, ಫುಲ್ ಕ್ಲಮ್ಸಿ ಆಗಿದೆ ಆ್ಯಂಡ್ ಆ ಕನ್ಸಿಸ್ಟೆನ್ಸಿ ಸರಿ ಇಲ್ಲ. ಆ್ಯಂಡ್ ಒಂಥರ ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ, ಇದೇನು ಪ್ಯಾಕ್ ಥರ ಅನಿಸುತ್ತಾ, ಹೆಂಗಪ್ಪ ಇದು ವರ್ಕ್ ಆಗುತ್ತೆ ಅಂತ ಅನ್ನಿಸ್ತಾಯಿತ್ತು. ಆಮೇಲೆ ಸರಿ pH test ಮಾಡಿ ನೋಡೋಣ ಹೇಗೆ ಇರುತ್ತೆ. pH ಲೆವೆಲ್ದು ನನ್ನ ಹತ್ರ ಸ್ಟ್ರಿಪ್ ಇತ್ತು, ಸರಿ ನೋಡೋಣ ಅಂದ್ಬಿಟ್ಟು ಸುಮ್ಮನೆ ಹಾಕಿ ನೋಡ್ತಾ ಇದ್ದೆ. ಆ್ಯಂಡ್ ಬರೀ ನೀರಲ್ಲಿ ಕಲಸಿರೋದು, ಇದಕ್ಕೆ ಏನೂ ಮಿಕ್ಸ್ ಮಾಡಿಲ್ಲ. ಬಟ್ ಆದ್ರೂ ಇದು pH 7ವರೆಗೂ ಬಂತು. ಆ್ಯಂಡ್ ಪ್ಯಾಕ್ ಮೇಲಾದರೂ ಮಾಡ್ಬೋದು, ಇಲ್ಲ ನೀವು ಒರೆಸಿದ ಮೇಲೆ ಸ್ಕಿನ್ ಮೇಲೆ ಕೂಡ ಇಟ್ಟು ನೋಡ್ಬೋದು. ಬಟ್ ಸ್ಕಿನ್ನೇನು ಅಷ್ಟು ಹೈಡ್ರೇಟ್ ಆಗು ಕೂಡ ಏನು ಅನ್ನಿಸ್ತಾ ಇರಲಿಲ್ಲ, ಬರೀ ನೀರು. ಆ್ಯಂಡ್ ಅದು ಒಂಥರ ಫುಲ್ ಲೋಳೆ ಲೋಳೆ ಥರ ಇತ್ತು. ಆ್ಯಂಡ್ ನೀವು ನೋಡ್ಬೋದು ಕಲರ್ ಹೆಂಗೆ ಚೇಂಜ್ ಆಗಿದೆ ಅಂತ. ಬಟ್ ಅಷ್ಟೇನು ನಿಮಗೆ ರಿಸಲ್ಟ್ ಸಿಗಲ್ಲ. ಈ ಥರ ಎಲ್ಲ ನೀವು ಮನೇಲಿ ಫೇಸ್ ಪ್ಯಾಕ್ ಎಲ್ಲ ಮಾಡಿಕೊಂಡ್ರೆ, DIY face pack ಒಳ್ಳೆ ರಿಸಲ್ಟು ಹಂಗೆ ಹಿಂಗೆ ಅಂತೆಲ್ಲ ನಿಮಗೆ ರೀಲ್ಸಲ್ಲಿ ವೈರಲ್ ಆಗಿ ಹೇಳ್ತಾರೆ, ಬಟ್ ಅಷ್ಟು ರಿಸಲ್ಟ್ ಬರಲ್ಲ. ಅದ್ರ ಬದಲು ನೀವು ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡಿ ಮಾಡೋದಕ್ಕಿಂತ ಯಾವುದಾದ್ರೂ ಒಂದು ಒಳ್ಳೆ ಕಂಪ್ನಿದು ಫೇಸ್ ಪ್ಯಾಕ್ನ ತೊಗೊಂಬಂದು ನೀವು ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಇರುತ್ತೆ. ಆ್ಯಂಡ್ ಅದರಲ್ಲಿ ತುಂಬ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ನಾನು ಹಂಗೇನೆ ನೋಡಿ ಮಾಡೋಣ ಅಂದ್ಕೊಂಡೆ. ಆಲ್ರೆಡಿ ನನ್ನ ಹತ್ರ ಫೇಸ್ ಪ್ಯಾಕ್ ಇತ್ತು, ನೋಡೋಣ ಇದ್ರದ್ದು ಅದ್ರದ್ದು ಕಂಪೇರ್ ಮಾಡಿ pH test ಏನು ಬರುತ್ತೆ ರಿಸಲ್ಟು ಅಂತ. ಇದು ನೋಡ್ಬೋದು 7 ಬರ್ತಾ ಇದೆ. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ನಿಜವಾಗ್ಲೂ, ಏನು ಡಿಫ್ರೆನ್ಸು ಏನು ಅನಿಸಿಲ್ಲ. ಸೊ ಹಾಗಾಗಿ ನಾನಿವಾಗ ಮಾಮಾಅರ್ಥದ್ದು ಚಿಯಾ ಫೇಸ್ ಪ್ಯಾಕ್ ಇದೆ, ನನ್ನ ಹತ್ರ ಮನೇಲೇ ಇತ್ತು, ನಾನು ಆಲ್ರೆಡಿ ಒಂದು ಸತಿ ಯೂಸ್ ಮಾಡಿದ್ದೆ. ಇನ್ನೊಂದು ಸತಿ ಎರಡದ್ದು ಕಂಪೇರ್ ಮಾಡಿ ನೋಡೋಣ ರಿಸಲ್ಟ್ ಹೇಗಿರುತ್ತೆ. ಇವಾಗ ನಿಮಗೂ ಒಂದು ಡೌಟ್ ಇರುತ್ತೆ ಅಲ್ವಾ, ಮನೇಲೇ ಹೋಮ್ ಸ್ಕಿನ್ ಕೇರ್ ಮಾಡೋದು, DIY ಮಾಡೋದು ಬೆಟರಾ, ಇಲ್ಲ ಯಾವ್ದಾದ್ರು ಈ ಥರ ಕಂಪ್ನಿದು ಯೂಸ್ ಮಾಡೋದು ಬೆಟ್ರಾ ಅಂತ ನಿಮಗೂ ಒಂದು ಡೌಟ್ ಇರುತ್ತೆ. ಅದೇ ಥರ ನನಗೂ ಒಂದು ಡೌಟ್ ಇತ್ತು. ಸರಿ ಅಂದ್ಬಿಟ್ಟು ಇವಾಗ ಅಪ್ಲೈ ಮಾಡ್ತಾಯಿದ್ದೀನಿ. ಅದನ್ನು ಅಪ್ಲೈ ಮಾಡೋಕ್ಕೊಂದು ಸ್ಪ್ಯಾಚುಲಾ ಕೂಡ ಕೊಟ್ಟಿದ್ದಾರೆ. ನಿಮಗೆ ಅಪ್ಲಿಕೇಶನ್ ತುಂಬ ಈಸಿ ಆಗುತ್ತೆ, ಹೈಜಿನಿಕ್ ಆಗಿರುತ್ತೆ. ಇಲ್ಲ ನಾನು ಕೈಯಲ್ಲಿ ಹಚ್ತೀನಿ ಅಂದರೂ ಕೂಡ ನೋಡಿ ಎಷ್ಟು ಕ್ಲೀನಾಗಿ ಹಚ್ತಾ ಇದೆ. ನನಗೇನಂದರೆ ಫೇಸ್ ಪ್ಯಾಕ್ ಅಂದರೆ ಈ ಥರ ಇರಬೇಕು, ಕ್ಲೀನಾಗಿ ಹಚ್ಚಬೇಕು. ಆ್ಯಂಡ್ ಇದು ಹಚ್ಚುವಾಗಲೇ ಒಂಥರ ಕೂಲಿಂಗಾಗಿ ಎಫೆಕ್ಟ್ ಇತ್ತು, ತಣ್ಣಗಾಗ್ತಾಯಿತ್ತು. ಈ ಸಮ್ಮರ್ಗೂ ಅಂತೂ ಸಖತ್ತಾಗಿರುತ್ತೆ. ಆ್ಯಂಡ್ ಒಂದು ನಿಮಗೆ ಇನ್ಸ್ಟೆಂಟ್ ಹೈಡ್ರೇಟೆಡ್ ಗ್ಲೋ ಕೂಡ ಸಿಗುತ್ತೆ. ಒಳ್ಳೆ ಇಂಗ್ರೀಡಿಯೆಂಟ್ಸ್ ಇದೆ. ನಿಮ್ಮ ಸ್ಕಿನ್ ಏನಿದೆ ಬ್ಯಾರಿಯರ್ ತುಂಬಾ ರಿಪೇರ್ ಮಾಡುತ್ತೆ ಅಂತ ಹೇಳ್ಬೋದು ಈ ಥರ ಫೇಸ್ ಪ್ಯಾಕ್ ಯೂಸ್ ಮಾಡೋದ್ರಿಂದ. ಇಂಗ್ರೀಡಿಯೆಂಟ್ಸ್ ಚಿಯಾ ಸೀಡ್ಸ್ ಮತ್ತು ಸೆರಮೈಡ್ಸ್ ಇದೆ. ಆ್ಯಂಡ್ ನನಗೆ ತುಂಬಾ ಇಷ್ಟ ಆಯಿತು. ನೀವೇನಾದರೂ ತುಂಬ ಪೊಲ್ಯೂಷನಲ್ಲಿ, ಹೀಟಲ್ಲಿ ಆಚೆ ಹೋಗ್ತಾ ಇರ್ತೀರ, ನಿಮ್ಮ ಸ್ಕಿನ್ ತುಂಬ ಡಲ್ ಆ್ಯಂಡ್ ಡಿಹೈಡ್ರೇಟ್ ಆಗಿದೆ ಅಂದರೆ ಇದೊಂದು ಒಳ್ಳೆ ಸೊಲ್ಯೂಷನ್, ನೀವು ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡೋದ್ರಿಂದ ಇನ್ನೊಂದು ಏನಂದರೆ ನಿಮ್ಮ ಸ್ಕಿನ್ನಲ್ಲಿ ಮಾಯ್ಶ್ಚರ್ ಲಾಕ್ ಆಗಿರುತ್ತೆ ತುಂಬ ಹೊತ್ತು. ಸೊ ಆರಾಮಾಗಿ ಯೂಸ್ ಮಾಡಿ. ನಾನು ಅದಕ್ಕೆ ಹೇಳ್ತಾ ಇರೋದು, ಸುಮ್ಮನೆ DIY ಮಾಡೋದಕ್ಕಿಂತ ಈ ಮಾಮಾಅರ್ಥದ್ದು ಚಿಯಾ ಹೈಡ್ರಾ ಫೇಸ್ ಪ್ಯಾಕ್ನ ನೀವು ಯೂಸ್ ಮಾಡ್ಬೋದು. ಒಂಥರ ಫುಲ್ ಹೈಡ್ರೇಷನ್ ಸಿಗುತ್ತೆ ನಿಮಗೆ. ಆ್ಯಂಡ್ ನಾನು DIY ಮಾಸ್ಕ್ದು ಸ್ಟ್ರಿಪ್ಪು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ಎರಡರಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ನಿಮಗೂ ಏನಾದರೂ ಈ ಫೇಸ್ ಮಾಸ್ಕ್ ತೊಗೊಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಕೂಪನ್ ಕೋಡ್ನ ಯೂಸ್ ಮಾಡಿ, ನಿಮಗೆ 20% ಆಫ್ ಸಿಗುತ್ತೆ ಮಾಮಾಅರ್ತ್ ವೆಬ್ಸೈಟ್ ಮತ್ತು ಆ್ಯಪಲ್ಲಿ. ಅದಲ್ಲದೆ ಈ ಪ್ರಾಡಕ್ಟ್ ಎಲ್ಲ Amazon, Nykaa, Flipkart, Purple, online ಮತ್ತು ಆಫ್ಲೈನ್ ನಿಮ್ಮ ಮನೆ ಹತ್ರ ಯಾವ್ದಾದ್ರು ಸ್ಟೋರ್ಸಲ್ಲಿ ಕೂಡ ನಿಮಗೆ ಇದು ಸಿಗುತ್ತೆ. ಸೊ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಆ್ಯಂಡ್ ನಂಗೆ ಮಾಮಾಅರ್ತ್ ಯಾಕೆ ಇಷ್ಟ ಆಗುತ್ತೆ ಅಂದರೆ, ಅವರು ನಿಮ್ಗೆ ಏನು ಬೇಕು ಅನ್ನೋದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾರೆ, ಅವರ ಪ್ರಾಡಕ್ಟ್ಸ್ನ ಇನ್ನೂ ಇನ್ನೋವೇಟಿವ್ ಆಗಿ ತರ್ತಾರೆ ಆ್ಯಂಡ್ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಆ್ಯಂಡ್ ನಿಜ ನನಗೆ ಸಖತ್ ಇಷ್ಟ ಆಗುತ್ತೆ ಅಂದರೆ ಕಸ್ಟಮರ್ ಫೀಡ್ಬ್ಯಾಕ್ನ ಅವರು ರಿಸೀವ್ ಮಾಡ್ತಾರೆ. ಸೊ ಅದು ನನಗೆ ಇಷ್ಟ. ಸೊ ನೀವು ನೋಡ್ಬೋದು, ನಾನು ತುಂಬ ವರ್ಷದಿಂದ ಮಾಮಾಅರ್ತ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದು ಮಾಸ್ಕ್ನ ಒಂದು ಹಾಫ್ ಆನ್ ಅವರ್ ಬಿಟ್ಟು ನೀವು ವೆಟ್ ಕ್ಲಾತಲ್ಲಿ ಇಲ್ಲಾಂದರೆ ತೊಳ್ಕೊಬೋದು. ನಾನು ಹಾಗೆ ಒರೆಸ್ಕೊಂಡೆ ಆ್ಯಂಡ್ ತುಂಬ ಚೆನ್ನಾಗಿತ್ತು ಗ್ಲೋ ಮತ್ತು ಆ್ಯಂಡ್ ತುಂಬ ಇಷ್ಟ ಆಯಿತು ನನಗೆ. ನನಗೆ ಮಾಸ್ಕ್ ಇಷ್ಟ ಆಗಲಿಲ್ಲ, DIY mask, but ಮಾಮಾಅರ್ತದ್ದು ಚಿಯಾ ಫೇಸ್ ಪ್ಯಾಕ್ ಮಾತ್ರ ಸಖತ್ತಾಗಿದೆ. ಇಲ್ಲೇ ನೋಡಿ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇದೆ. 7 ಬಂದಿದೆ. ಬಟ್ ಮಾಮಾಅರ್ತದ್ದು ತುಂಬ ಹೈಡ್ರಾ ಕ್ಲೈಮ್ ಅಂತ ಏನಿದೆ ಹಾಗೆ ಇದೆ ಆ್ಯಂಡ್ ತುಂಬ ಒಳ್ಳೆಯದು ನಿಮ್ಮ ಸ್ಕಿನ್ಗೆ. ಆ್ಯಂಡ್ ಇದರಲ್ಲಿ ತುಂಬ ವೇರಿಯಂಟ್ಸ್ ಕೂಡ ಇದೆ. ಮುಲ್ತಾನಿ ಮಿಟ್ಟಿ, ರೈಸ್ ಮತ್ತು tea tree, charcoal, vitamin C ಮತ್ತು ಅಪ್ಟನ್ ಡಿಟ್ಯಾನ್ ಫೇಸ್ ಪ್ಯಾಕ್ಗಳು ಇದೆ. ಅಲ್ಲಿ ನೋಡಿ ಎಷ್ಟು ವೇರಿಯಂಟ್ ಇದೆ ಅಂತ. ಸೊ ಮನೇಲಿ ಸುಮ್ಮನೆ DIY ಮಾಡೋದಕ್ಕಿಂತ ಈ ಥರ ಒಳ್ಳೆ ಪ್ರಾಡಕ್ಟ್ಸ್ನ ತಂದು ಇಟ್ಕೊಂಡು ನಿಮ್ಗೆ ಯಾವಾಗ ಬೇಕು ಅವಾಗ ಒಂದೊಂದನ್ನು ಯೂಸ್ ಮಾಡ್ಬೋದು. ನಿಮಗೆ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಎಲ್ಲ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಬೈ ಮಾಡಿ. ಒಳ್ಳೆ ಆಫರ್ ಕೂಡ ಇದೆ, ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿ ಬೈ ಮಾಡಿ. ಆ್ಯಂಡ್ ಅಲ್ಲಿಂದ ನಾವು ಆಚೆ ಬಂದಿದ್ವಿ. ವೀಕೆಂಡ್ ಅಂದರೆ ಆಚೆ ಬರಬೇಕಲ್ವ. ನಾನು ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ. ನಮ್ಮ ಫೇವ್ರೆಟ್ ಜಾಗಕ್ಕೆ ಬಂದಿದ್ವಿ. ಅದೇ ಈಟ್ ಫಸ್ಟ್ ಅಂತ ಜಯನಗರಲ್ಲಿರೋದು. ಇಲ್ಲಿ ನಂಗೆ ಶಾವಿಗೆ ಬಾತ್ ಸಖತ್ ಇಷ್ಟ ಆಗುತ್ತೆ, ಸುನಿಗೆ ಇಡ್ಲಿ ಇಷ್ಟ ಆಗುತ್ತೆ. ಚೆನ್ನಾಗಿರುತ್ತೆ, ತುಂಬ ಜನ ಇರ್ತಾರೆ, ಕುತ್ಕೊಂಡು ತಿನ್ಬೋದು. ಆ್ಯಂಡ್ ಆ ವಾತಾವರಣ ಚೆನ್ನಾಗಿತ್ತು. ನಾವು ಎಷ್ಟೊಂದು ಆರ್ಡ್ರ್ ಮಾಡಿದ್ವಿ. ವೀರುಗೆ ಅಂತ ಕರ್ಡ್ ರೈಸ್ ಕೂಡ ಒಂದು ಮಾಡ್ಕೊಂಡಿದ್ದೆ. ಅವನು ಮನೇಲಿ ತಿನ್ಸ್ಕೊಂಬಂದಿದ್ದೆ, ಬಟ್ ಆದ್ರೂ ನಾವು ಬರೋಷ್ಟಕ್ಕೆ ಎಷ್ಟೊಂದಾಗಿತ್ತು. ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ವಡ, ಕರ್ಡ್ ರೈಸ್ ಮತ್ತು ಚಿತ್ರಾನ್ನ, ಇಡ್ಲಿ, ಶಾವಿಗೆ ಬಾತು ಎಲ್ಲ ತೊಗೊಂಡಿದ್ವಿ. ಸೊ ಸಖತ್ತಾಗಿ ತಿನ್ಕೊಂಡು ಇವತ್ತು ಮದರ್ಸ್ ಡೇ ಆಗಿರೋದ್ರಿಂದ ಆಚೆ ಕೂಡ ಕರ್ಕೊಂಡೋಗಿದ್ರು ಸುನಿ. ವೆಸ್ಟ್ ಸೈಡಿಗೆ ಬಂದಿದ್ವಿ. ಮದರ್ಸ್ ಡೇಗೆ ಬಟ್ಟೆ ಕೂಡ ಕೊಡಿಸಿದ್ದಾರೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಇದನ್ನ ತೋರಿಸ್ತೀನಿ ಏನು ಶಾಪ್ ಮಾಡಿದೆ. ನನಗೆ ವೀರುಗೆ ಇಬ್ರಿಗೂ ತೊಗೊಂಡ್ವಿ. ಸೊ ಈ ವ್ಲಾಗಲ್ಲಿ ನಾನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಇದು ಮಾಡ್ಕೊಂಡು.
ತಗಮ್ಮ. Mother's Day, happy Mother's Day gift.
Thank you.
ಯಾವತ್ತೂ ಕೊಟ್ಟಿರ್ಲಿಲ್ಲ, ಇವತ್ತೇ ಕೊಡ್ತಾರೆ ಫಸ್ಟ್ ಟೈಮ್.
ಯಾವತ್ತೂ
ಹೌದಾ?
ಇದೇ ಫಸ್ಟ್ ಟೈಮ್.
ತೆಗೀರಿ ನೋಡೋಣ.
ಚಾಕ್ಲೇಟ್ ಕೊಟ್ಟಿದ್ದ. ಇದು ಅದೇ ದೊಡ್ಡದು.
ಡೈರಿ ಮಿಲ್ಕ್
ಒಂದ್ಸರಿ ಕೊಟ್ಟಿದ್ದೆ ತಾನೆ?
ಎಲ್ಲ ತೆಗಿಯಕ್ಕೆ ಕೊಂಚ ಆಯ್ತು, ಕತ್ರಿ ಕೊಡ್ತೀನಿ.
ಏ, ಟಾಯ್ಸ್ ಎಲ್ಲ ಬರೋದು.
ಅಜಿದು ಅಜಿದು.
ನೀನು ನಂಗೆ ಕೊಡಲ್ವಾ ವೀರ? ಕೊಡಬಾರ್ದು ಕೈಗೆ.
ಇಲ್ಲಿ ಬಡ್ತೀನಿ.
ತೆಗಿ.
ನಿಂದು ಕೊಡೋಣ ಬೈ. ನೋಡಿ, ಚಾಕಿ ಇಸ್ಕೊಬರೋಣ.
ಇಲ್ಲಿ ನೋಡೋಣ ಬೈಲಿ.
ಏನದು ನೋಡು, ಪಪ್ಪ ಏನೋ ಕೊಡ್ತಾ ಇದೆ ಮಮ್ಮಗೆ.
ಟಾಯ್ಸ್ ಕೊಡ್ತಾ ಇದ್ದ ನಂಗೆ, ನನಗೆ ಟಾಯ್ಸ್.
ಏ, ಟಾಯ್ಸ್ ಅಲ್ಲಮ್ಮ ಇದು.
ಸುಮ್ಮನೆ ಅವನಿಗೆ ಹೇಳ್ತಾರೆ ಅದನ್ನ.
ಹ್ಞೂ, ಅವ್ನು ಸುಮ್ಮನೆ ಅವ್ನು ಎತ್ಕೊಂಡೋಗ್ತಾನೆ ಆಮೇಲೆ ಟಾಯ್ಸ್ ಟಾಯ್ಸ್ ಅಂದ್ಬಿಟ್ಟು.
ಅದು ನಿಜಾನೇ ಬಿಡು.
ತಗೋ.
ತೆಗಿಯೋದು ಹಂಗೆ.
ಏನ್ ಕಷ್ಟ ತುಂಬ ಕಳಿಸ್ಬಿಟ್ಟು.
ಹ್ಞೂ, ಚೆನ್ನಾಗೈತೆ.
ಅದು ಇನ್ನೂ ತೆಗಿಬೇಕು, ಫುಲ್ ತೆಗಿಬೇಕು. ಆ ಇತ್ತಾಗೆ ಅಭಿ ಬೆಂಡು.
ಚಾಕ್ಲೇಟ್.
ಎಲ್ಲ ಹೆಂಗಿಟ್ಟವ್ರೆ?
ಇದು.
ಇರೋ ಬರ ಇಲ್ಲಿ.
ಅಲ್ಲ, ಹೆಸರು ಹೆಸರು ತಿರ್ಗಿಸ್ರಿ.
ಅಮ್ಮ ಕೊಡು.
Today is your day.
ಅಮ್ಮ ಕೊಡು.
Mother's Day. ಚೆನ್ನಾಯ್ತಲ್ಲ? ಕಪ್ ಯೂಸ್ ಮಾಡ್ಬೋದು ಕಾಫಿ ಗೀಫಿಗೆ.
ತಗೋ.
ಏ, ಅದು ನಿಮ್ಮ ಅಕ್ಕದು.
ನಮ್ಮ ಅಕ್ಕದ.
ಓಪನ್ ಮಾಡು, ಆಮೇಲೆ ಅಲ್ಲೇ ತಗೊಂಡೋಗಿ ಕೊಡ್ಲಿ. ಪಾಪ ಅವ್ರ ಕೆಲ್ಸಕ್ಕೆ ಹೋಗೋರಲ್ಲ ಅದಕ್ಕೆ.
6:30 ಆಗುತ್ತಂತೆ ಬರೋ.
ಹಂಗೆ ಎತ್ಕೊಂಡು ಕೊಡಮ್ಮ, ಆಯ್ತು, ಅವರೇ ಓಪನ್ ಮಾಡಿ.
ಅವರೇ ಓಪನ್ ಮಾಡಲಿ ಬಿಡಿ, ಅವ್ರಿಗೊಂದು ಗಿಫ್ಟ್ ಇದು.
ಚೆನ್ನಾಗೈತೆ ಇವಾಗ.
ಅದು ಅದು ನಿಂದಲ್ಲ, ಅಜ್ಜಿದು. ಅದು ಇನ್ನೊಂದು ಎತ್ಕೊ.
ಅದು ಅತ್ತೆದು, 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 ಅತ್ತೆದು.
ಸುಮ್ಮನೆ ಸಿಕ್ಸಿರ್ತಾರೆ ಕಣೋ.
ಕವರ್ ಕೊಡ್ಲಾ ಇದು?
ಇದೇನೋ ಬೇಬಿ?
ಅಲ್ಲ, ಇದು ಕಪ್ ಇಲ್ಲೇ ಇರ್ಲಿ.
ಹಾಂ. ಅಲ್ಲಿ ಗೊತ್ತಾಗಿ ಎತ್ಕೋತೀರಾ?
ಅಲ್ಲಿ ಸುಮ್ಮನೆ ಧೂಳು ಹಿಡ್ದೋಗುತ್ತೆ ಅಲ್ಲಿ.
ಹಾಂ, ಅಲ್ಲೇ ಇಟ್ಟಿರಿ ಹಂಗಂದ್ರೆ. ಬೇಬಿ, ಇದೇನೋ ಇದು?
ಇದೇ ಚಾಕ್ಲೇಟ್ ಇದು.
ಹಾಂ.
ಚಾಕ್ಲೇಟ್.
ಅದು ಮಾತ್ರ ತಿನ್ರಿ. ಹಾಂ, ಆ ಕಡ್ಡಿ ತೆಗ್ಬಿಟ್ಟು ಈ ಕಪ್ ಬೇಕಾದ್ರೆ ಆಮೇಲೆ ನೀವು ತಗೊಂಡು ಹೋಗ್ಬೋದು. ಹ್ಞೂ.
ಆಮೆ.
ಇಲ್ಲ.
ಯಾರಿಗೋ ಹೋಗಿ ಮನೆಗಾ? ಚೆನ್ನಾಯ್ತಲ್ಲ? ಹಾಂ, ಚೆನ್ನಾಗೈತೆ ಬೇಬಿ.
ಅಲ್ಲಿ ಇಡಬೇಡ, ಇವನು ಎತ್ತಾಕ್ಬಿಡ್ತಾನೆ.
ಅಲ್ಲ, ಮೇಲಿಕ್ತೀನಿ ಇರು ನಾನು ಅಲ್ಲಿಂದ.
ಅಲ್ಲಿ ಮೇಲೆ ಇರು.
ಕಾಫಿ ಕಪ್ ಎತ್ಕೊಂಬದು.
ಬೇಡ ಸ್ಮೇರ್, ಇಲ್ಲೇ.
ಆಮೇಲೆ ಒಟ್ಟಿಗೆ ಎತ್ಕೋತಾರಂತೆ ಬಿಡು ಬಂದ್ಮೇಲೆ. ಚೆನ್ನಾಗೈತೆ ಕಣ.
ಅದೇ ಅರ್ಧ.
ಅಲ್ಲಿಡ್ಬೇಕು ನೀನಾದ್ರೆ. ಎಲ್ಲಿ? ಅಲ್ಲಿ ಮೇಲೆ ನನ್ನ ಕೈಗೆ ಸಿಗದೆ ಇರಂಗೆ.
ಚೆನ್ನಾಗಿದೆ. ಇವ್ರದ್ದು ಗಾಯತ್ರಿದು.
ಹಾಂ, ಇದು ನಮ್ಮನೆ.
ನೋಡ, ಅಲ್ಲಾಡುತ್ತಮ್ಮ.
ನಮ್ಮನೇದು ಇದು, ಗಾಯತ್ರಿ ಹಾಕೊಂಡು.
ಹೌದಾ? ಇದು ಚೆನ್ನಾಗೈತಲ್ಲ.
ಹ್ಞೂ, ಕೊಡ್ತೈತೆ. ಹಾಂ, ಈ ಅಲ್ಲಿಡ್ತೀನಿ.
ನಿನ್ಗೈತೆ, ಕೊಡ್ತೀನಿ ತಾಳು ಟಾಯ್ಸ್.
ಎಂಟು ಸಲ. ಹಾಂ, ಇಲ್ಲೆಲ್ಲ ಅಲ್ಲೆಲ್ಲಾರು ಇಡ್ಬೇಕಷ್ಟೆ ಇಟ್ರೆ. ಹ್ಞೂ.
ಹಿಂಗೆ.
ವೀರು, ನನ್ನ gift, give me my gift. ಪಪ್ಪ ಹತ್ರ ಇಸ್ಕೋಬೇಕು.
ಸುನಿ ನೋಡು, ಅಲ್ಲಿ ಆ ಗಣೇಶನ ಈ ಕಡೆ ಸ್ವಲ್ಪ ಶೂಟಿಂಗ್ ಮಾಡ್ಬೋದು, ಚೆನ್ನಾಗಿರ್ತದೆ.
ಅಲ್ಲಿ ಇಡಬೇಕು.
ಅಲ್ಲಿಟ್ರೆ ಇವನ ಹತ್ರ ಇರ್ತೈತಾ?
ಅಲ್ಲಿ ಎಟಕ್ಸಲ್ಲ ಅವನಿಗೆ.
ಇಡ್ಸಲ್ವಾ?
ಇಲ್ಲಿ ಎಟಕ್ಸ್ತವೆ, ಅಲ್ಲೂ ಎಟಕ್ಸಲ್ಲ.
ಚೆನ್ನಾಗೈತೆ.
ಆ ಕಡೆನೂ ಅದೇ ಎಲ್ಲರೂ ಜಾಗ ಮಾಡಿ ಇಡಬೇಕು.
ಇದೇನು ಗಿಫ್ಟ್ ಓಪನ್ ಅವಳೇ ಮಾಡ್ಲಲ್ಲ?
ಅದು ಅದೇ ಆ ಥರದ್ದೇ ಗಿಫ್ಟ್.
ಇದೇನು ಚಾ ಇಲ್ಲ ನೋಡಿ ಇಲ್ಲಿ.
ಮೆಲ್ಟ್ ಆಗೋಗೈತಾ?
ಅವ್ನು ತಿನ್ನಲ್ಲ ಬಿಡು. ಇರೋ ಇರೋ, ಏಯ್,
ವೀರು, ನನ್ ಗಿಫ್ಟ್ ಎತ್ಕೊಬಾಗು, ಡೈನಿಂಗ್ ಟೇಬಲ್ ಮೇಲೆ ಐತೆ.
ಎತ್ಕೋಬಾಗಲ್ಲಿ, ಎತ್ಕೋಬಾಗ, ಎತ್ಕೋಬಾಗಲ್ಲಿ ಟಾಯ್ಸ್.
ಎತ್ಕೊಂಡ್ ಅಲ್ಲಿ ಟಾಯ್ಸ್ ಐತೆ ನೋಡಿ, ಎತ್ಕೊಂಬೋಗಲ್ಲಿ.
ಆ ಬೆಣ್ಣೆ ಇಟ್ಕೊಂಡಿದ್ಯಲ್ಲ, ಚಾಕಿ
ಎತ್ಕೋಬಾಗ.
ಅಲ್ಲೈತೆ ನೋಡು.
ಕೊಡ್ತೈತಲ್ಲ, ನಾನು ಫಸ್ಟ್ ಗಿಫ್ಟ್ ಎತ್ಕೊಬೋಗು, ಡೈನಿಂಗ್ ಟೇಬಲ್ ಮೇಲೆ ಇರೋದು. ಹಾಂ, ಅದೇ ಎತ್ಕೋತಾನೆ.
ಅಮ್ಮಂಗೆ ಕೊಡು, ಅಮ್ಮಂಗೆ ಕೊಡು, ಅಮ್ಮಂಗೆ. ಪಾಪಿ ಯಾವ ಅಂತ.
ಏನದು ವೀರ? ಪಾಪಿ ಅವು ಹ್ಯಾಪಿ ಬರ್ಡೇ ಅಂತೆ, ಹ್ಯಾಪಿ ಮದರ್ಸ್ ಡೇ. ಮುತ್ತು ಕೊಡು, ಬಾಯಲ್ಲಿ ತೆಗಿಯೋಣ. ಇದ್ರಲ್ಲಿ ಚಾಕಿದೆ, ಕೊಡ್ತೀನಿ. ಹತ್ತು ಇಲ್ಲಿ, ಇಲ್ಲಿ ಹತ್ತು, ಇಲ್ಲಿ ಹತ್ತು ಫಸ್ಟು ಹತ್ತು ಬಾ, ನಾನು ಚಾಕಿ ಕೊಡ್ತೀನಿ. ಈ ಬಾಕ್ಸ್ ಒಳಗೆ 10 ಚಾಕಿ ಇದೆ,
ಅಲ್ಲಿದೆ ಇನ್ನೊಂದು ಚೆನ್ನಾಗಿರೋದೆ. ಟೆನ್ ಚಾಕಿ.
ಅಲ್ಲಿ ಚಾಕಿ ಐತೆ ನೋಡಲ್ಲಿ.
10 ಚಾಕಿ. ಹತ್ತು ನೀನು ಇಲ್ಲಿ ಹತ್ತು ಕೂಚು. ವಾ, thank you. ಓಹೋ, ಇಲ್ಲಿ ನೋಡ್ವೀರು, ಹಾರ್ಟ್ ಇದೆ ಇದರಲ್ಲಿ.
ಕಿತ್ತಾಕ ಕಿತ್ತಾಕ.
ಅವರು ಏನೋ ಒಂದು ಚಿಕ್ಕದಾಗಿ ಗಮ್ಮಕ್ಕವ್ರೆ.
ಪಾಪಿ ಯಾವದಲ್ಲ ಅದು.
ಇದೇನೋ ಅಭಿ?
ಕ್ಲಿಪ್ಪು ಇರ್ಬೇಕು.
ಅಲ್ಲ, ರೋಸ್ ಪೆಟಲ್ಸು.
ಅದಾ?
ಅಲ್ಲಿ ಕೂಕು ಐತೆ ಕಣೋ.
ಹಾಂ, ಹರ್ಬಲ್ ಗ್ರೀನ್ ಟೀ.
ಹಾಂ.
ಉದುರೋಯ್ತೈತೆ ಎಲ್ಲ. ಇದೇನೋ ಕ್ಯಾಂಡಲ್ಲು.
ಕ್ಯಾಂಡಲ್.
ಇದು ಗಮ್ಮಂತೈತೆ ಒಂಥರ, ಹಚ್ಚಿದ್ರೆ ಗಮ್ಮಂತೆ ಅನ್ಸುತ್ತೆ.
ಏನು ಗಮ್ಮ. ಇವಾಗ ಎಷ್ಟೊತ್ತಿನಲ್ಲಿ ಹಚ್ಚಿದ್ರೆ ಮನೆಯಲ್ಲಿ ಇದು ಚೆನ್ನಾಗಿರೋದಮ್ಮ ಟೀ ಇದು.
ಹರ್ಬಲ್ ಟೀ ಅಂತೆ, ಮಾಡಬೇಕು ಒಂದು.
ಹಿಂಗೆ ಈ ಚಾಕ್ಲೇಟ್ ತಿಂದಿದ್ರೆ ಇದನ್ನೇ.
ಇದೇನೋ ಅಭಿ? ವರ್ಲ್ಡ್ಸ್ ಬೆಸ್ಟ್ ಮಾಮ್. ಓ, ಹಿಂಗೆ ಹಾಕೊಳ್ಳೋದು.
ಹಾಂ, ಗ್ರೀಟಿಂಗ್ ಕಾರ್ಡು.
ಇದೇನೋ ಕಾರ್ಡ್ಗಳು.
ಅಷ್ಟೇನಾ?
ಹ್ಞೂ.
ಹಾಂ,
ಇದೇನೋ ಒಂದಿದೆ, ಕಂಗ್ರಾಚುಲೇಷನ್.
ಆಮೇಲೆ ಇದೇನೋ ಒಂಥರ ಇದಿದೆಯಾ?
ಓ, ಕನ್ನಡಿ ಇದೆ Abhi. You are the best mom in the world ಅಂತ.
ಹಾಂ, ಆಮೇಲೆ ಅದೇನೋ ಇದೈತೆ ನೋಡು.
ಆಮೇಲೆ ಇದೊಂದಿದೆ, you are the heart of the family. ಇದೇನೋ ಒಂದು ಮೆಡಲ್ ಬೇರೆ ಇದೆ ಅಭಿ ಇದರಲ್ಲಿ, you are ನಂಬರ್ 1 ಅಂತ.
ಅದು
ಇದು
ನೀನೇ ಮಾಡಿದ್ದೀನಿ, ನೀನೇ ಮಾಡಿ.
ಹಾಕೋಬಿಡ್ಲಾ? ಹಾಂ, ಹಾಕೋಬಿಡ್ಲಾ? ಇದು ಚೆನ್ನಾಯ್ತು.
ಹಾಂ,
ಅದು ತೆಗೆದ್ರೆ ಅವ್ರ ಫೇಸ್ ಕಾಣಿಸುತ್ತೆ, ಚೆನ್ನಾಗಿ. ಇದೇನು ಇಲ್ಲೇನೋ ಇರಬೇಕಿತ್ತು ಅನ್ಸುತ್ತೆ.
ಸ್ಟಿಕ್ಕರ್ ಇರ್ತ. ಹೌದಾ?
ಸಮಥಿಂಗ್ is missing. ಏನೋ ಗೊತ್ತಿಲ್ಲ. ಏನೋ ಮಿಸ್ಸಿಂಗ್ ನೋಡು ಅಲ್ವಾ? ಅಷ್ಟೇ ಇದರಲ್ಲಿರೋದು. ಚೆನ್ನಾಗಿದೆ. ಇದೇನು ಅಂತ ಗೊತ್ತಾಗಲ್ಲ.
ಅಲ್ಲೇನೋ ಐತೆ, ಬಿದ್ದೋಗೈತೆ.
ಏನೋ ಇತ್ತು ಅನ್ಸುತ್ತೆ, ಮಿಸ್ ಆಗಿದೆ.
ಅವಾರ್ಡ್ ಅಂಟಿಸಿದ್ರೆ ಅನ್ಸುತ್ತೆ ನೋಡು.
ಹಾಂ, ಮೇ ಬಿ ಬೇಬಿ.
ಈ ಥರ ಚಾಕ್ಲೇಟಮ್ಮ.
Protein bar.
ಕೊಡ್ರಿ ಒಂಚೂರು ತಿಂದರೆ. ಹ್ಞೂ ಬೇಬಿ.
ಎಲ್ಲಿ? ಇಂದಾ. ಚಾಕ್ಲೇಟ್ ತಿಂತೀಯಾ?
ಹಾಂ,
ಹ್ಞೂ.
ಚಾಕ್ಲೇಟು ಚಾಕ್ಲೇಟು.
ಚೆನ್ನಾಗೈತೆ ಬಿಡು ನೆನಪಿಗೆ.
ಹ್ಞೂ, ತಗೊಮ್ಮ.
ಇದು ಚೆನ್ನಾಗೈತೆ.
ಚೆನ್ನಾಗೈತಲ್ಲ ಇದು?
ಹ್ಞೂ, ಸ್ವಲ್ಪ ಸಾಕು.
ಕಚ್ಕೊಂಡು ಹೋಗು, ತಿನ್ಬೇಕು. ಕೊಡು ನೀನು ಸ್ವಲ್ಪ ಒಂಚೂರು.
ಚಿಕ್ಕಿ ಚಿಕ್ಕಿ ಥರ ಐತಾ?
ಎರಡು ಗೇಲ್ ತಿಂತವನು.
ಹ್ಞೂ, ಚಿಕ್ಕಿ.
ಚಿಕ್ಕಿ ಥರ ಆಯ್ತಾ?
ಹ್ಞೂ, ಚಿಕ್ಕಿ ಥರ ಐತೆ, ಚೆನ್ನಾಗಿದೆ.
ಹ್ಞೂ.
ಮಾ ಕಡ್ಡಿ ಚಿಚ್ಚರ್ತಿತ್ತವನು ಇಸ್ಕೋ.
ಕುಡಿ ಕಡ್ಡಿ.
ಉಳುಳುಗೈತೆ ಅಲ್ಲ.
ಹ್ಞೂ.
Thank you ನಿನ್ನ ಕಡೆಯಿಂದ, ನಿನ್ನ ಮಗನ ಕಡೆಯಿಂದ ಕೊಡ್ಸಿರೋದಕ್ಕೆ.
ಹ್ಞೂ.
ಗುಂಜು.
ಪಾಪಿಯಾವೋ.
ಅಣ್ಣವ್ರ ಸಂಗತಿ
ಹಾಂ,
ಇದು ಬೇರೆ, ಹಾಡ್ ಬೇರೆ.
ಅಯ್ಯೋ, 22 ಸೆಕೆಂಡ್ ಇಲ್ಲಿ ಬೇರೆ ಟೈಮ್.
ಅಣ್ಣ, ಈ ಕಡೆ ಆ ಕಡೆ ಆ ಕಡೆ ಸೈಡ್, ಈ ಕಡೆ ಸೈಡ್. ಆಟ ಆಡ್ತೀಯಲ್ಲಿ ಆ ಕಡೆ ಹಿಡ್ಕೋ.
ಬಾಯಿಗೆ ಇಕ್ಕೊಂಬಿಡು.
ಅದಕ್ಕೆ ಹಚ್ಚಕ್ಕೆ ಬರ್ತಾ ಇಲ್ಲ ನೀರು.
Happy birthday to you.
ಏ.
25 years ಎಮ್ಮೆ.
ಏ, ಇದು ತರ್ಬೇಕಿತ್ತು ಕಣ ಎರಡು ನಂಬರ್ದು.
2 1.
25 ಅಂತ.
24 ಆ ಕಡೆ.
ನೋಡ್ತಾ ಇದ್ದೀರಲ್ಲ, ಇವತ್ತು Ranju birthday, 25th birthday. Song copyrights ಬರುತ್ತೆ ಅಂತ ವಾಯ್ಸ್ ಓವರ್ ಆಗ್ತಾಯಿದೆ. ಆ್ಯಂಡ್ ನಾನು ಸ್ವಲ್ಪ ಮಾತಾಡೋದಿತ್ತು ಹಾಗಾಗಿ. ಆ್ಯಂಡ್ ಅವಳದು 25th birthday special. ನಾನು ಫುಲ್ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ, ಬಟ್ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ ಆ್ಯಂಡ್ ತುಂಬ ಖುಷಿ ಆಯಿತು. ನಿಜ ಹೇಳಬೇಕಂದ್ರೆ ಅವರು ಸುಮ್ಮನೆ ಎಲ್ಲೋ ನಮಗೆ ಅಚಾನಕ್ವಾಗಿ ಸಿಕ್ಕಿದ್ದು ಗೋವಾದಲ್ಲಿ, ಬಟ್ ಇವತ್ತು ನಮ್ಮ ಫ್ಯಾಮಿಲಿ ಥರ ಆಗಿದ್ದಾರೆ. ಬಾಯಿ ತುಂಬ ಅಕ್ಕ ಅಣ್ಣ ಅಂತ ಕರೀತಾರೆ, ವೀರುಗೆ ಅಷ್ಟು ಪ್ರೀತಿ ಮಾಡ್ತಾರೆ. ಆ್ಯಂಡ್ ನನ್ನ ದುಃಖ ಅಂದರೆ ಅವಳು ತಡಿಯಲ್ಲ, ಆ ಥರ ಆ ಬಾಂಡ್ ಇದೆಯಲ್ಲ ಅದು ಹೇಳೋಕ್ಕೆ ಆಗಲ್ಲ. ಒಂದು ಸ್ಪೆಷಲ್ ಪ್ಲೇಸ್ ನನ್ನ ಹಾರ್ಟಲ್ಲಿ ತೊಗೊಂಡಿದ್ದಾರೆ ಇಬ್ಬರೂ. ಅವನು ಅಷ್ಟೇ, ಇವಳು ಅಷ್ಟೇ. ನನಗೆ ನಾನು ನಿಜ ಫ್ರೆಂಡ್ಸು ಅಂತ ಹೇಳೋದಿಲ್ಲ, ಅವ್ರು ನಮ್ಮ ಫ್ಯಾಮಿಲಿನೇ ಇವಾಗ. ಅವ್ರಿಗೆ ನಾವು, ನಮಗೆ ಅವರು ಅಷ್ಟೇ. ನಿಜ ಖುಷಿ ಆಗುತ್ತೆ ಈ ಥರ. ಅದೇ ದೇವರು ಎಲ್ಲೋ ಒಂದು ಕಡೆ ಕಿತ್ಕೊಂಡಾಗ ಇನ್ನೊಂದು ಕಡೆ ಕೊಡ್ತಾನಂತೆ. ಸೊ ಆ ಥರ ನಮ್ಗೆ ಇವ್ರನ್ನ ಕೊಟ್ಟಿದ್ದಾರೆ. ತುಂಬ ನನಗೆ ಏನೇ ಒಂದು ಕಾಲ್ ಮಾಡಿದ್ರೆ ನೆಕ್ಸ್ಟ್ ಮೂಮೆಂಟ್ ಅವ್ರು ನನ್ನ ಮುಂದೆ ಇರ್ತಾರೆ, ಏನೇ ಕಷ್ಟ ಆಗಲಿ. ಸೊ ನಾನು ಆಲ್ವೇಸ್ ಗ್ರೇಟ್ಫುಲ್ ದೇವರು ನಮಗೆ ಅಂತ ಅವ್ರನ್ನ ಕಳಿಸಿರೋದಕ್ಕೆ. ಸೊ ಅಷ್ಟೇ.
ಚೆನ್ನಾಗಾಯಿತು ಬರ್ಡೇ. ಇನ್ನು ಆಚೆ ಎಲ್ಲ ಹೋಗಿ ಬಂದಿದ್ವಿ, ಬಟ್ ಅದನ್ನೆಲ್ಲ ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ನನಗೆ ಸ್ವಲ್ಪ ಲೋ BP ಆಗಿತ್ತು ಆ್ಯಂಡ್ ಸ್ವಲ್ಪ ನಾನು ವೀರು ಎಲ್ಲ ಇರೋದ್ರಿಂದ ಸುಸ್ತಾಗ್ತಾಯಿತ್ತು. ಸೊ ಹಾಗಾಗಿ ನಾನು ಫುಲ್ ವ್ಲಾಗ್ ಮಾಡಲಿಲ್ಲ. ಬಟ್ ಇದು ನೈಟ್ ಸೆಲೆಬ್ರೇಷನ್ ನಮ್ಮ ಮನೇಲಿ ಮಾಡಿದ್ದು ಒಂದು ಗ್ಲಿಮ್ಸ್ ಇತ್ತು. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇವನು ರಂಜು ತಮ್ಮ, ನಿಮಗೆ ನಾನು ತೋರಿಸಿಲ್ಲ ಅನಿಸುತ್ತೆ, ಅವನ ಹೆಸರು ಅನುಷ್ ಅಂತ. ಸೊ ಇವತ್ತು ಇಂಟ್ರೊಡ್ಯೂಸ್ ಕೂಡ ಮಾಡ್ತಾ ಇದ್ದೀನಿ. ಇನ್ ಕಮಿಂಗ್ ಡೇಸಲ್ಲಿ ನಮ್ಮ ವ್ಲಾಗಲ್ಲಿ ಬರ್ತಾನೆ. ಆ್ಯಂಡ್ ಇನ್ನೊಂದು ಗುಡ್ ನ್ಯೂಸ್ ಏನು ಗೊತ್ತಾ, ರಂಜು ಮನೆ ಶಿಫ್ಟ್ ಮಾಡಿದ್ದಾಳೆ, ನಮ್ಮ ಮನೆ ಹತ್ರನೇ ಮಾಡ್ಕೊಂಡಿದ್ದಾಳೆ. ಸೊ ಇನ್ನು ನಮ್ಮ ಮನೆಯಿಂದ ಅವ್ರನ್ನ ಕೂಗ್ಬೋದು ಬೇಕಾದ್ರೆ, ಅಷ್ಟು ಹತ್ರದಲ್ಲಿ ಬಂದಿದ್ದಾರೆ. ಅದು ಒಂದು ಫುಲ್ ಖುಷಿ, ಸಖತ್ ಖುಷಿ. ಸೊ ಅಷ್ಟಾಗಿತ್ತು ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ please like, share and comment. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಬರಲಾ? Bye. Thank you, thanks for watching. Lots of love. Bye.